ಮೂರನೇ ತಾರೀಕು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಏನು ನಡೆಯುತ್ತೆ ನಮ್ಮ ಮೈಸೂರು ಭಾಗದಲ್ಲಿ, ಇಡೀ ರಾಜ್ಯಾದ್ಯಂತ ಆರು ಕ್ಷೇತ್ರಗಳ ಚುನಾವಣೆ, ಮೂರು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಮೂರು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ. ಅದರಲ್ಲಿ ಭಾಳ ಪ್ರಮುಖವಾಗಿ ನಮ್ಮ ಕ್ಷೇತ್ರದ ದಕ್ಷಿಣ ಶಿಕ್ಷಕರ ಕ್ಷೇತ್ರ, ಸೌತ್ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಏನಿದೆ, ಭಾಳ ಪ್ರಮುಖವಾಗಿ ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಾಲ್ಕು ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅಧ್ಯಕ್ಷರುಗಳು, ನಾವು ಭಾಳ ಸೀರಿಯಸ್ ಆಗಿ ಇದನ್ನು ಪರಿಗಣಿಸಿದ್ದೀವಿ. ದುರಂತ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವರು ಸ್ವಲ್ಪ ಯೋಚನೆ ಮಾಡಿ ಡೇಟನ್ನು ಫಿಕ್ಸ್ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿತ್ತು. ನಾಲ್ಕನೇ ತಾರೀಕು ಇಡೀ ದೇಶಾದ್ಯಂತ ರಿಸಲ್ಟ್ನ ಇಟ್ಕೊಂಡು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ನೋಟಿಫೈ ಮಾಡಿ ಮೂರನೇ ತಾರೀಕು ನೀವು ಚುನಾವಣೆ ಮಾಡುವಂಥದ್ದಕ್ಕೆ ಡೈರೆಕ್ಷನ್ಸ್ ಕೊಡ್ತೀರಿ. ಇದ್ರ ಉದ್ದೇಶ ಹುನ್ನಾರ ಆದರೂ ಏನು ಅನ್ನುವಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ. ಬಹುತೇಕ ಜನರು ಚುನಾವಣೆ ರಿಸಲ್ಟ್ ಆಫೀಸರ್ಸ್ಗಳೇನಿದ್ದಾರೆ, ರಿಸಲ್ಟ್ ಡಿಕ್ಲೇರ್ ಮಾಡುವಂಥ ಬ್ಯುಸಿನಲ್ಲಿದ್ದಾಗ ಅವ್ರಿಗೆ ಚುನಾವಣೆ ಮಾಡಿ ಅಂತ ಮತ್ತೆ ತಿರ್ಗಾ ಅವ್ರನ್ನ ಹಿಂಸೆ ಮಾಡುವಂಥ ಕೆಲಸ ಮತ್ತು ಕನ್ಫ್ಯೂಷನ್ ಮಾಡುವಂಥ ಕೆಲಸ ಯಾಕೆ ಬಿ ಜೆ ಪಿಯವರು ಸುಮ್ಮನೆ ಇದ್ದಾರೆ? ಆಮೇಲೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಈ ರೀತಿ ತೆಗೆದುಕೊಂಡಂಥ ನಿರ್ಧಾರ ಏನು ಅನ್ನುವಂಥದ್ದು ಗೊತ್ತಿಲ್ಲ. ಬಟ್ ನಾವು ನಮ್ಮ ಪಕ್ಷದಿಂದ ಪತ್ರವನ್ನು ಕೂಡ ನಾವು ಬರೆದಿದ್ದೆವು, ದಯಮಾಡಿ ಯಾವುದೇ ಕಾರಣಕ್ಕೂ ನಾಲ್ಕನೇ ತಾರೀಕು ಒಳಗಡೆ ಮಾಡಬೇಡಿ ಅಂತ. ಇಡೀ ಇತಿಹಾಸದಲ್ಲೇ ಯಾವಾಗಲೂ ಎಂಟು, ಹತ್ತು, ಒಂಬತ್ತು, ಹದಿಮೂರನೇ ತಾರೀಕು ಎಂಟು ಅಂದರೆ ಫಸ್ಟ್ ಸೆಕೆಂಡ್ ವೀಕ್ ನಂತರ ಚುನಾವಣೆ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು. ಯಾಕೆಂದರೆ ಇದರ ಅವಧಿ ಮುಗಿಯುವಂಥದ್ದು ಇಪ್ಪತ್ತೊಂದನೇ ತಾರೀಕು, ಇನ್ನು ಹದಿನೈದು ದಿವಸ ಟೈಮ್ ಇತ್ತು. ನಾಲ್ಕನೇ ತಾರೀಕು ಆದಮೇಲೆ ಫ್ರೀಯಾಗಿ ಮಾಡುವಂಥದ್ದಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕಾಗಿತ್ತು. ಆಮೇಲೆ ಎಲ್ಲ ಮತ ಆಕಾಂಕ್ಷಿಗಳಿಗೆ ಮತದಾರರನ್ನ ಭೇಟಿ ಮಾಡುವಂಥ ಒಂದು ಅವಕಾಶವನ್ನೇ ಕಸಿಯುವಂಥ ಕೆಲಸವನ್ನು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮಾಡಿಬಿಡ್ತು. ಅಫಿಷಿಯಲ್ ಆಗಿ ಕರ್ನಾಟಕದಲ್ಲಿ ಶಾಲಾ ಕಾಲೇಜುಗಳು ಪ್ರಾರಂಭವಾಗಿರುವಂಥದ್ದು ಇಪ್ಪತ್ತೊಂಬತ್ತನೇ ತಾರೀಕಿಂದ. ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಮೂರು ದಿವಸನೂ ಮೇಸ್ಟ್ರುಗಳು, ಟೀಚರ್ಸ್ಗಳು ಸ್ಕೂಲಲ್ಲಿ ಇರಲ್ಲ. ಯಾಕಿರಲ್ಲ ಅಂದರೆ ಅವರು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಬೇಕು, ಮಕ್ಕಳುಗಳನ್ನು ಕರ್ಕೊಂಬರ್ಬೇಕು, ಅಡ್ಮಿಷನ್ ಮಾಡಿಸ್ಬೇಕು. ಕೆಲವು ಕಡೆ ಅಡ್ಮಿಷನ್ಸ್ ಕೊರತೆ ಇರುತ್ತೆ, ಹಳ್ಳಿಗಳ ಕಡೆ ಹೋಗಿ ಮಕ್ಕಳನ್ನ ಕರ್ಕೊಂಬಂದು ಚುನಾವ ಇದನ್ನು ಸ್ಕೂಲ್ಗೆ ಹಾಜರುಪಡಿಸುವಂಥ ಕೆಲಸವನ್ನು ಮಾಡಬೇಕು. ಎಲ್ಲ ಟೀಚರ್ಸ್ಗಳು ಮಕ್ಕಳನ್ನ ಕರ್ಕೊಂಬರುವಂಥದ್ದಕ್ಕೆ ಬೀದಿ ಬೀದಿ ಪಾಪ ಹೋಗ್ತಾ ಇದ್ದಾರೆ. ಕ್ಯಾಂಡಿಡೇಟ್ ಆದವನು ಅವ್ರನ್ನ ಅಪ್ರೋಚ್ ಮಾಡೋದಾದರೂ ಹೇಗೆ? ಪರ್ಸೆಂಟೇಜ್ ಆಫ್ ವೋಟಿಂಗ್ ಕಮ್ಮಿ ಆದರೆ ಇದಕ್ಕೆ ನೇರವಾದಂಥ ಹೊಣೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾನೇ. ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಆದರೆ ನೇರವಾದಂಥ ಹೊಣೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. ಎಲ್ಲ ಟೈಮನ್ನು ಇಪ್ಪತ್ತೈದು ಸಾವಿರ ಮತದಾರರು ನೋಂದಣಿ ಆಗ್ತಾಯಿದ್ರು. ಈ ಬಾರಿ ಬರೀ ಇಪ್ಪತ್ತೊಂದು ಸಾವಿರ ಮತದಾರರು ನೋಂದಣಿ ಆಗಿದ್ದಾರೆ. ನಾಲ್ಕು ಸಾವಿರ ಡೆಫಿಸಿಟ್ಗೆ ಎಲೆಕ್ಷನ್ ಕಮಿಷನ್ನೇ ನೇರ ಹೊಣೆ. ಅವರ ಹಕ್ಕನ್ನು ಕಸಿದಿರುವಂಥದ್ದಕ್ಕೆ ಎಲೆಕ್ಷನ್ ಕಮಿಷನ್ನೇ ನೇರ ಹೊಣೆ.